ಸೌದೆ ಒಲೆಯಲ್ಲೇ ಮಾಡಿರುವಂತಹ ತುಂಬಾ ಅದ್ಭುತವಾದ ದಾವಣಗೆರೆ ಬೆಣ್ಣೆ ದೋಸೆ.
ಏ, ಅಷ್ಟು ಬೇಡ.
ಇನ್ನೊಂದು ಫ್ರೇಮ್ ಯಾವುದು ಅಂತ ಹೇಳಿದ್ರೆ, ರಾಗಿ ಹೊಲದಲ್ಲಿ ಮಿಷಿನ್ಗಳು ನಿಂತಿದೆ ನೋಡಿ. ಅದು ಬೀನ್ಸ್ ಎಲ್ಲ ಎರಡು ಬರುತ್ತಾ? ಓಹೋ. Days of Bengaluru ನ ಒಂದು ಸಣ್ಣ ವಿಡಿಯೋಗೆ ಎಲ್ರಿಗೂ welcome ಮಾಡ್ತಾ, ಇವತ್ತು ಒಂದು ಸಣ್ಣ ಒನ್ ಡೇ ಟ್ರಿಪ್ ಅನ್ನ ಪ್ಲಾನ್ ಮಾಡಿಕೊಂಡು ನಾನು ಸಚಿನ್ ಇಬ್ರು ಹೊರಟಿದ್ವಿ. ಚಿಕ್ಕಮಂಗ್ಳೂರ್ ಅಂತಾನೆ ಪ್ಲಾನ್ ಮಾಡ್ಕೊಂಡಿದ್ವಿ. ಆದ್ರೆ nelamangala ಹತ್ರ ಹತ್ರ ಬರ್ತಾ ಇದ್ದಾಗೇನೆ ಸ್ವಲ್ಪ ಕ್ಲಚ್ಚಲ್ಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಕಾಣಿಸ್ತಾ ಇತ್ತು. ಹಾಗೆ ಫ್ಲೇವರ್ ಇಳಿದಿದ ತಕ್ಷಣನೇ ಒಬ್ರು ಗ್ಯಾರೇಜ್ ಅವ್ರನ್ನ ಫೋನ್ ಮಾಡಿ ಕರೆಸ್ಕೊಂಡ್ವಿ. ಕರೆಸಿ ಅವರು ಪಾಪ ಸುಮಾರು ಹೊತ್ತು ಟ್ರೈ ಮಾಡಿದ್ರು. ನೋಡಿದರೆ ಕ್ಲಚ್ಚಲ್ಲಿ ಸ್ವಲ್ಪ ಏನೋ ಒಂದು ಇಶ್ಯೂ ಇತ್ತು. ಆವ್ರೇಜ್ ಓಕೆ, ಮ್ಯಾನೇಜ್ ಮಾಡ್ಬೋದು ಅಂತ ಅವ್ರು ಮಾಡಿಕೊಟ್ರು. ಆದರೂ ಕೂಡ ಒಂದು 200 to 300 kilometre ride ಮಾಡಲಿಕ್ಕೆ ಅಷ್ಟು ಕಂಫರ್ಟ್ ಅನಿಸ್ಲಿಲ್ಲ. ಹಾಗಾಗ್ಬಿಟ್ಟು ತುಂಬಾ ಲೇಟ್ ಆಗಿಬಿಟ್ಟಿತ್ತು. ನಾವೇನು ಚಿಕ್ಕಮಂಗ್ಳೂರು ಹೋಗಬೇಕು ಅಂದ್ಕೊಂಡಿದ್ವಿ, ಅಷ್ಟು ದೂರ ಹೋಗ್ಲಿಕ್ಕೆ ನೈಟ್ ತುಂಬಾನೇ ಹೊತ್ತಾಗಿದ್ದ ಕಾರಣ ನಾವೇನು ಮಾಡಿದ್ವಿ, ಸಚಿನ್ ಅವ್ರ ಮನೆ ಅಲ್ಲೇ ಹತ್ರ ಇರೋದ್ರಿಂದ ಅಲ್ಲೇ ಅವತ್ತು ಸ್ಟೇ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲಾದರೂ ಒಂದು ಸಣ್ಣ ಒನ್ ಡೇ ಟ್ರಿಪ್ ಮಾಡೋಣ ಅಂತ ನಾವು ಪ್ಲಾನ್ ಮಾಡ್ಕೊಂಡ್ವಿ. ಆ ಥರ ಪ್ಲಾನ್ ಮಾಡಿದಾಗ ಸಿಕ್ಕಿದ್ದೊಂದು ಆಪ್ಷನ್ nelamangala ದಿಂದ ಸ್ಕಂದಗಿರಿ ಬೆಟ್ಟ, ಆಲ್ಮೋಸ್ಟ್ 60 to 70 kilometres ಒಂದು village ರೋಡಲ್ಲಿ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಅದೇ ಥರ ಬೆಳಿಗ್ಗೆ ಒಂದು 8 to 9 o'clock ಎದ್ದು ಪ್ಲಾನ್ ಮಾಡಿಕೊಂಡು ಹೊರಟ್ವಿ. ಸೊ ಬೆಳಿಗ್ಗೆ ತಿಂಡಿ ಮಾಡಲಿಕ್ಕೆ ಅಂತ ಒಂದು ಜಾಗ ಸಿಕ್ತು nelamangala ದಿಂದ ಸ್ವಲ್ಪ ಮುಂದೆ. ಇಲ್ಲಿ ಸಿಕ್ಕಿದ್ದು ಫಸ್ಟ್ ಫ್ರೇಮ್ ಯಾವುದು ಅಂತ ಹೇಳಿದರೆ ಇಲ್ಲಿದೆ ನೋಡಿ. ಸೌದೆ ಒಲೆಯಲ್ಲೇ ಮಾಡಿರುವಂತಹ ತುಂಬಾ ಅದ್ಭುತವಾದ ದಾವಣಗೆರೆ ಬೆಣ್ಣೆ ದೋಸೆ ತುಂಬಾ ಅದ್ಭುತವಾಗಿತ್ತು. ಅಂದ್ರೆ ಅದರದ್ದು ಟೇಸ್ಟ್ ಏನಿದೆ ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅದನ್ನ ಟೇಸ್ಟ್ ಮಾಡಿದ್ರೇನೆ ಗೊತ್ತಾಗೋದು. 45 ರುಪೀಸ್ಗೆ ಅಂತ ಒಂದು ಅದ್ಭುತವಾದ ದೋಸೆ ಮಾಡಿಕೊಡ್ತಾ ಇದ್ರು. ಅದರದ್ದು ಟೇಸ್ಟ್ ಇವಾಗಲೂ ನನಗೆ ಫೀಲ್ ಆಗ್ತಾ ಇದೆ. ಸೊ ಅಲ್ಲಿಂದ ದೋಸೆ ತಿನ್ಕೊಂಡು ಮತ್ತೆ ಸ್ವಲ್ಪ ಮುಂದೆ ಹೋಗ್ತಾನೆ ನನಗೆ ಸಿಕ್ಕಿದ್ದು ಇನ್ನೊಂದು ಫ್ರೇಮ್ ಯಾವುದು ಅಂತ ಹೇಳಿದ್ರೆ ಇದೆ ನೋಡಿ.
ಏ, ಅಷ್ಟು ಬೇಡ, ಅಷ್ಟು ಬೇಡ.
ಸಾಕಾ ರೀ?
ಭಾಗ್ಯಮ್ಮ ಬೆಳಿಗ್ಗೆ ಎದ್ದು ತುಂಬ ಫ್ರೆಶ್ ಆಗಿರೋ ತರಕಾರಿಗಳನ್ನ ಈ ಥರ ಇಲ್ಲಿ ಮಾರ್ತಾ ಇರ್ತಾರಂತೆ. ತುಂಬ ಫ್ರೆಶ್ ಆಗಿತ್ತು, ಆ ಕಲರ್ ನೋಡೋದೇ ತುಂಬ ಅದ್ಭುತವಾಗಿತ್ತು. ಇನ್ನೂ ಒಂದು ಆಪ್ಷನ್ ಏನಂತ ಹೇಳಿದರೆ, ಪಾಪ ಫೋನ್ಪೇ, ಗೂಗಲ್, UPI option ಎಲ್ಲ ಇಟ್ಕೊಂಡಿದ್ದಾರೆ. ಸೊ ನಾನು UPI payment ಮಾಡಿದೆ, ನನಗೊಂದು ಕಟ್ಟು ಬೇಕು ಅಂತ. ಪಾಪ ಅವ್ರು ಹೇಳ್ತಾ ಇದ್ದಾರೆ, ಆ ರೈಟ್ ಮಾರ್ಕ್ ಇದೆಯಲ್ಲ ಅದು ಕಾಣಲೇಬೇಕು ಅಂತ. ನಾನು ಮತ್ತೆ ಆ ರೈಟ್ ಮಾರ್ಕ್ ತೋರಿಸ್ಬಿಟ್ಟು ಮತ್ತೇನೂ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದೆ. ನೋಡಮ್ಮ, ಬರೀ ರೈಟ್ ಮಾರ್ಕ್ ಬಂದರೆ ಸಾಕಾಗಲ್ಲ ನೋಡು, ಬೇರೆ ಯಾರಿಗಾದ್ರೂ ಮಾಡಿರೋ ಆ ರೈಟ್ ಮಾರ್ಕ್ ತೋರಿಸ್ತಾರೆ, ಆ ಡೇಟು ಟೈಮು ನಿನ್ನ ಹೆಸರು ಬಂದಿದೆ ನೋಡು, ಅದನ್ನು ಒಂದ್ಸರಿ ನೋಡ್ಬಿಡಮ್ಮ ಅಂತೆಲ್ಲ ಹೇಳಿದೆ. ಸ್ಪೀಕರ್ ಇಟ್ಕೋಬೋದಲ್ಲ, ನಿನಗೆ ಪೇಮೆಂಟ್ ಬಂದಿರೋದು ಅಟ್ಲೀಸ್ಟ್ ಗೊತ್ತಾಗುತ್ತೆ ಅಂತೆಲ್ಲ ಹೇಳ್ಕೊಟ್ಟೆ. ಇಲ್ಲ, ನನಗೆ ನೋಡ್ಲಿಕ್ಕೆ ಗೊತ್ತಾಗಲ್ಲ ಅದು, ಇಲ್ಲ ಬಿಡಿ ಮಾಡ್ತಾರೆ ಇಲ್ಲಿ ಯಾರು ಆ ಥರ ಮಾಡಲ್ಲ ಅಂತ. ಬಟ್ 100% ಹಳ್ಳಿನಲ್ಲಿ ಯಾರು ಆ ಥರ ಮಾಡಲ್ಲ. ಒಂದು 10 ರೂಪಾಯಿ ಜಾಸ್ತಿನೇ ಕೊಡ್ತಾರೆ ಬಿಟ್ಟರೆ ಖಂಡಿತವಾಗ್ಲೂ ಈ ಥರ ಕೆಲಸ ಮಾಡ್ತಾ ಇರೋರಿಗೆ ಯಾರು ಖಂಡಿತವಾಗ್ಲೂ ಆ ಥರ ಏನೋ ಮೋಸ ಮಾಡಲ್ಲ. ನಾನು ಅಷ್ಟೇ ಒಂದು 2 ತಗೊಂಡು ಉಳಿದಿದ್ದಷ್ಟೇ ಕೊಟ್ಟೆ. ಅದೇ ಥರ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾಗ ನನಗೆ ಸಿಕ್ಕಿದ್ದು ಇನ್ನೊಂದು ಫ್ರೇಮ್ ಯಾವುದು ಅಂತ ಹೇಳಿದರೆ, ರಾಗಿ ಹೊಲದಲ್ಲಿ ಮಿಷಿನ್ಗಳು ನಿಂತಿದೆ ನೋಡಿ. ಮುಂಚೆಲ್ಲ ರಾಗಿ ಕಟಾವು ಮಾಡಬೇಕು ಅಂದರೆ ಜನಗಳೇ ಬಂದ್ಬಿಟ್ಟು ಕಟಾವು ಮಾಡಿ ಅದನ್ನು ತೆಗಿತಾ ಇದ್ರು. ಬಟ್ ಇತ್ತೀಚೆಗೆ ಮಿಷಿನರೀಸ್ ಎಲ್ಲ ಬಂದಿರೋದ್ರಿಂದ ಇವಾಗ ರೆಂಟ್ಗೂ ಕೂಡ ಈ ಥರ ಮಿಷಿನ್ಗಳು ಸಿಗುತ್ತಂತೆ. ಹಾಗಾಗ್ಬಿಟ್ಟು ತುಂಬ ಕೆಲಸ ಈಸಿ ಆಗಿದೆ, ಜನಗಳಿಗೆ ಕೆಲಸ ಇಲ್ದಾಗಿದೆ.
ನಡಿ ನಡಿ.
ಇದು ಬಾಡಿಗೆಗೆನಾ ಅಥವಾ ಇವ್ರದೇನಾ ಮಿಷಿನ್ಗಳು? ನಿಮ್ದೇನಾ? ಇದು ಗಂಟೆ ಲೆಕ್ಕ. ರಾಗಿ ಹೊಲದಿಂದ ಸ್ವಲ್ಪ ಮುಂದೆ ಬರ್ತಾ ಇದ್ದಾಗೇನೆ ಸಿಕ್ಕಿದ್ದು ಮತ್ತೊಂದು ಫ್ರೇಮ್ ಯಾವುದು ಅಂತ ಹೇಳಿದ್ರೆ, ಒಂದು ನ್ಯಾಚುರಲ್ ಶುಗರ್ ಕೇನ್ ಶಾಪ್ ಇದೆ ನೋಡಿ ಆ ಫ್ರೇಮ್. ಇವ್ರು ಐಸೇ ಯೂಸ್ ಮಾಡಲ್ಲ. ಐಸ್ ಯೂಸ್ ಮಾಡದೇ ಇರೋದು, ಅದೇ ರೀತಿ ಕಸ್ಟಮರ್ ಬಂದಾಗ ಅವರಿಗೆ ಅವಾಗಲೇ ರೆಡಿ ಮಾಡಿಕೊಡುವಂಥ ಒಂದು ನ್ಯಾಚುರಲ್ ಶುಗರ್ ಕೇನ್ ಶಾಪ್ ನೋಡಿಕೊಂಡು ಸ್ವಲ್ಪ ಮುಂದೆ ಬರ್ತಾ ಇದ್ದಾಗೆ ನನಗೆ ಮತ್ತೆ ಸಿಕ್ಕಿದ್ದು ಒಂದು ಫ್ರೇಮ್ ಯಾವುದು ಅಂತ ಹೇಳಿದರೆ ಇದೇನೆ ನೋಡಿ.
ಒಬ್ರು ಯುವ ರೈತರು ಅವ್ರದ್ದು ಒಂದು ಸಣ್ಣ ಮನೆ ಮುಂದ್ಗಡೆ ಇರುವಂತ ಒಂದು ಸಣ್ಣ ಜಾಗದಲ್ಲಿ ಎಲ್ಲ ಮಿಶ್ರ ಬೆಳೆ ಹಾಕೊಂಡಿದ್ದಾರೆ. ಇಲ್ಲಿ ಹಾಕೊಂಡಿರೋದು ಎಲ್ಲಾ ತರಕಾರಿಗಳನ್ನು ಹಾಕೊಂಡಿದ್ದಾರೆ. ಅದ್ರ ಜೊತೆಗೆ ಕೋಳಿ ಸಾಕಣೆನೂ ಮಾಡ್ತಾ ಇದ್ದಾರೆ, ನಾಟಿ ಕೋಳಿ ಇದೆ, ಎಲ್ಲಾನು ಮಾಡ್ತಾ ಇದ್ದಾರೆ. ಬೀನ್ಸ್ ಏನಣ್ಣ ಇದು? ಮೇಲ್ ಇಷ್ಟೇನಾ ಇದು ಗಿಡ?
ಮೇಲೆ ಬರೋದಲ್ಲ, ಇದು ನೆಲದಲ್ಲಿ ಬರೋದು ಇಷ್ಟೇ ಬರೋದು. ಅದು ಎರಡು ಬರುತ್ತೆ.
ಅದು ಬೀನ್ಸ್ ಎಲ್ಲ ಎರಡು ಬರುತ್ತಾ? ಓಹೋ,
ಮೇಲಕ್ಕೆ ಬರೋದು ಬಳ್ಳಿ ಬಂದಿರೋದು ಮಾತ್ರ ಬರೀ ಇಲ್ಲಿ ಈ ಥರ ಬರುತ್ತೆ.
ಇದು ಇಷ್ಟೇ ಗಿಡ. ಇವನೊಬ್ಬ ತಟ್ಟೆಯನ್ನ ಆ ಕಲ್ಲು ಕೆಳಗಡೆನೆ ತಗೊಂಬಂದ್ಬಿಟ್ಟು ಅದ್ರಲ್ಲಿರೋದನ್ನೆಲ್ಲ ತಿಂತಾ ಇದ್ದಾನೆ. ಎಷ್ಟೇ ಮಾತಾಡ್ಸಿದ್ರು ಅವನು ಕೇರೆ ಮಾಡ್ತಾ ಇಲ್ಲ ಅನ್ನೋ ತರ ಇದ್ದಾನೆ. ಇದು ಇವಾಗ ಇಲ್ಲಿ ಕಾಣಿಸ್ತಾ ಇರೋ ಈ ಕೋಳಿ ಫಾರ್ಮ್ ಇದೆಯಲ್ಲ, ಇದು ಅವ್ರದೇನೆ. ಸೊ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದ್ರಲ್ಲಿ ಲಾಭ ಸಿಗ್ಲಿಲ್ಲ ಅಂದ್ರೆ ಇನ್ನೊಂದ್ರಲ್ಲಿ ಲಾಭ ತಗೊಳ್ಳೋ ತರ ಜಾಗಗಳನ್ನ ಯುಟಿಲೈಸ್ ಮಾಡ್ಕೊಂಡು ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇರೋ ಒಂದು ಬೇಸಾಯ ಪದ್ಧತಿ ಇದು. ನನಗೆ ತುಂಬಾನೇ ಇಷ್ಟ ಆಗ್ಬಿಡ್ತು. ಬಟ್ ಇನ್ನೊಂದು ದೊಡ್ಡ ವಿಚಾರ ಏನಂತ ಹೇಳಿದ್ರೆ, ಇದೆಲ್ಲ ಬೇರೆ ಎಲ್ಲೂ ಅಲ್ಲ, ನಮ್ಮ ಬೆಂಗಳೂರಿಂದ ಒಂದು 30-40 ಕಿಲೋಮೀಟರ್ ಸರೌಂಡಲ್ಲಿ ಇರುವಂತ ಒಂದು ಕೃಷಿ ಪದ್ಧತಿಗಳು. ರೈಡಿಂಗ್ ಅಲ್ಲಿ ಹೋಗ್ತಾ ದಾರಿ ಉದ್ದಕ್ಕೂ ಒಂದು 5-5 ನಿಮಿಷಕ್ಕೂ ನಿಲ್ಸೋ ತರ ಒಂದು ಹೊಸ ಹೊಸ ಎಕ್ಸ್ಪ್ಲೋರ್ ಮಾಡುವಂತ ಒಂದು ವಿಚಾರಗಳು ಸಿಗ್ತಾ ಇತ್ತು. ಅಷ್ಟು ಅದ್ಭುತವಾಗಿತ್ತು. ನಾವ್ ಎಷ್ಟೆಷ್ಟೋ ದೂರ ಹೋಗ್ತೀವಿ, ಬಟ್ ಇಷ್ಟು ಹತ್ರದಲ್ಲೇ ನಮ್ಗೆ ತಿಳ್ಕೊಳ್ಳುವಂತ ವಿಚಾರಗಳು ತುಂಬಾನೇ ಇದೆ. ಆತರ ಅನ್ಕೊಂತಾ ಇದ್ದಾಗ್ಲೇನೆ ಊಟದ ಟೈಮ್ ಆಗಿದೆ ಅಂತ ಗೊತ್ತಾಯ್ತು. ಅವಾಗ್ಲೇ ನನ್ಗೆ ಸಿಕ್ಕಿದ್ದು ಇನ್ನೊಂದು ಫ್ರೇಮ್, ಅದು ಇದೇನೆ ನೋಡಿ. ಸೂಪರ್ ಆಗಿರೋ ಅನ್ನ ಸಾಂಬಾರ್, ಅದ್ರ ಜೊತೆಗೆ ಸ್ವಲ್ಪ ಮೊಸರು, ಉಪ್ಪಿನಕಾಯಿ. ಸೂಪರ್ ಆಗಿರೋ ಅನ್ನ ಸಾಂಬಾರ್ ತಿನ್ಕೊಂಡು ಸ್ವಲ್ಪ ಮುಂದೆ ಬರ್ತಾ ಇದ್ದಾಗ ನನ್ಗೆ ಸಿಕ್ಕಿದ್ದು ಮತ್ತೆ ನಾನ್ ನೋಡಿರೋ ಫಸ್ಟ್ ಕೃಷಿ ಇದು, ನಾನ್ ನೋಡಿರ್ಲಿಲ್ಲ. ನೆಕ್ಸ್ಟ್ ಫ್ರೇಮ್ ಯಾವ್ದು ಅಂತ ಹೇಳಿದ್ರೆ ಇದೇನೆ ನೋಡಿ. ಈ ದ್ರಾಕ್ಷಿ ತೋಟ ನೋಡಿ, ಇದು ಯಾವುದೋ ಹಿಮಾಲಯದಲ್ಲೋ ಅಥವಾ ನಾರ್ತಲ್ಲಿ ಯಾವುದೋ ಇರುವಂತಹ ತೋಟಗಳಲ್ಲ, ನಮ್ಮ ಬೆಂಗಳೂರಿಂದ ಒಂದು 50-60 ಕಿಲೋಮೀಟರ್ ಹತ್ರದಲ್ಲೇ ಇರುವಂತಹ ತೋಟಗಳಿದು. ಎಷ್ಟು ಕ್ಲೀನಾಗಿ ಬೆಳ್ಕೊಂಡ್ಬಿಟ್ಟಿದೆ ನೋಡಿ. ಇದರಲ್ಲಿ ದ್ರಾಕ್ಷಿನೂ ಆಗಿತ್ತು, ಬಟ್ ಅಲ್ಲಿ ಯಾರು ಇಲ್ದಿರೋ ಕಾರಣಕ್ಕೆ ನಾನು ಅದನ್ನ ಟಚ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನಾನು ಎಲ್ಲರ ಹತ್ರ ಅದೇ ಹೇಳಲಿಕ್ಕೆ ಇಷ್ಟಪಡೋದು, ಇಲ್ಲಿ ಬೇಲಿಗಳಾಗ್ಲಿ ಇಲ್ಲ ಯಾರಾದ್ರೂ ಸೆಕ್ಯೂರಿಟಿಗಳಾಗ್ಲಿ ಯಾರೂ ಇಲ್ಲ, ಬಟ್ ದಯವಿಟ್ಟು ಇದನ್ನ ಟಚ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಇದು ನಮ್ಮ ಕನ್ನಡಿಗರದ್ದು ಒಂದು ನಂಬಿಕೆ, ಯಾರು ಏನು ಮಾಡೋದಿಲ್ಲ ಅನ್ನೋದು ಅದು ತಪ್ಪು ಅಂತ ಅವ್ರಿಗೆ ಅನ್ನಿಸ್ಬಾರ್ದು. ಯಾರು ಕೃಷಿಕರು ಯಾರು ರೈತರಿದ್ದಾರೆ ಅವ್ರಿಗದು ನಾವೇನ್ ಅನ್ಕೊಂಡಿದೀವಿ ಅದು ತಪ್ಪು ಅಂತ ಅನ್ನಿಸ್ಬಾರ್ದು. ಬರೀ ಕಣ್ಣಲ್ಲಿ ಅದನ್ನ ನೋಡಿ ಸ್ವಲ್ಪ ಹತ್ರದಿಂದ ನೋಡಿ ನೋಡ್ಬೋದು ಅಷ್ಟೇ, ಬಿಟ್ರೆ ಅದನ್ನ ದಯವಿಟ್ಟು ಎಲ್ಲೇ ಹೋದ್ರೂ ಟಚ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಇವಾಗ ನಾನು ನೋಡ್ತಾ ಇರೋದು ಇದು ಕಾಯಿ ಬಂದಿದೆ. ಬಟ್ ಇನ್ನೊಂದು ಕಡೆ ನಾನು ಹೋಗಿದ್ದೆ, ಅಲ್ಲಿ ನೋಡಿದಾಗ ಅದನ್ನ ಕಸಿ ಮಾಡಿ ಬಿಟ್ಬಿಟ್ಟಿದ್ದಾರೆ. ಇನ್ನು ಗಿಡ ಎಲ್ಲ ಇದೇ ಥರನೇ ಇರುತ್ತೆ, ಬಟ್ ಅದರಲ್ಲಿ ಎಲೆಗಳು ಬರಬೇಕು ಅಂದ್ರೆ I think ಇನ್ನು ನೆಕ್ಸ್ಟ್ ಮಳೆ ಬರಬೇಕು ಅನ್ಸುತ್ತೆ. ಇದನ್ನು ದ್ರಾಕ್ಷಿ ಬಳ್ಳಿಗಳೇನೆ. ಇದು ದ್ರಾಕ್ಷಿ ಅನ್ಸುತ್ತಲ್ಲ?
ಹಾ, ಇದು ದ್ರಾಕ್ಷಿ. ಹಾ, ಅದು ದ್ರಾಕ್ಷಿ.
ರಾಶಿ ರಾಶಿ ದ್ರಾಕ್ಷಿ ಗೊಂಚಲುಗಳನ್ನ ಅಷ್ಟು ಹತ್ರದಿಂದ ನೋಡಿ ಮುಟ್ಟೋ ಆಸೆ ಇದ್ರೂ ಮುಟ್ಟದೇನೆ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾಗ ನನಗೆ ಸಿಕ್ಕಂತ ಇನ್ನೊಂದು ಫ್ರೇಮ್ ಯಾವುದು ಅಂತ ಹೇಳಿದ್ರೆ, ಕೃಷಿ ಪ್ರಧಾನವಾದ ಕರ್ನಾಟಕದಲ್ಲಿ ಪ್ರತಿ ಸಣ್ಣ ಸಣ್ಣ ಹಳ್ಳಿಗೂ ಕಾಣ್ಲಿಕ್ಕೆ ಸಿಗುವಂತ ಒಂದು ವಿಷಯ ಅಂತ ಹೇಳಿದ್ರೆ ಅದು ಕೆರೆಗಳು. ಅದು ನಮ್ಮ ಆ ಕಾಲದಿಂದನೂ ನಡ್ಕೊಂಡ್ ಬಂದಿದೆ, ಕೃಷಿಗೋಸ್ಕರ ಕೆರೆಗಳನ್ನ ಮಾಡುವಂಥದ್ದು. ಈ ಕೆರೆ ಮತ್ತೆ ಇಲ್ಲಿ ಕ್ಲೈಮೇಟ್ ಇದೆಯಲ್ಲ, ಅದು ನಾನು ಯಾವ ಥರ ಹೇಳಲಿ, ಅದನ್ನ ಅಲ್ಲಿ ನಿಂತು ಫೀಲ್ ಮಾಡಿದ್ರೆ ಮಾತ್ರನೇ ಗೊತ್ತಾಗುತ್ತೆ ಆ ಕ್ಲೈಮೇಟ್ ಹೇಗಿತ್ತು ಅಂತ. ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಕೆರೆಗಳಿಲ್ಲ. ಏನು ಕೆರೆಗಳಿತ್ತು ಆ ಜಾಗಗಳಲ್ಲೆಲ್ಲ ಬಿಲ್ಡಿಂಗ್ಗಳಿದೆ. ಹಾಗಾಗ್ಬಿಟ್ಟು ಇವಾಗಿನ ಜನ್ರೇಷನ್ ಏನಿದೆ ಅವ್ರಿಗೆ ತುಂಬ ಕೆರೆಗಳ ಅಗತ್ಯ ಇಲ್ಲ. ಕೆರೆ ನೀರು ಅಥವಾ ಕೃಷಿ ಇದ್ರ ಬಗ್ಗೆ ಇಂಪಾರ್ಟೆನ್ಸ್ ಏನು ಕೊಡಬೇಕು ಅಂತ ಅನ್ನಿಸ್ತಾ ಇಲ್ಲ. ಇವಾಗ ಬೇಕಾಗಿರೋದು ಏನಂತ ಹೇಳಿದ್ರೆ ಶಾಪಿಂಗ್ ಮಾಲ್ಸ್ ಆಗಿರ್ಬೋದು, ಬಿಲ್ಡಿಂಗ್ಗಳಾಗಿರ್ಬೋದು, ಇದಕ್ಕೆ ಫಸ್ಟ್ ಪ್ರಿಫರೆನ್ಸ್. ಆದರೆ ನಮ್ಮ ಹಿಂದಿನ ಪೀಳಿಗೆ ಏನಿತ್ತು ಅವರು ಖಂಡಿತವಾಗ್ಲೂ ಅವರಿಗೆ ಬೇಕಾಗಿದ್ದಿದ್ದು ಕೃಷಿ ಹಾಗೂ ನೀರು. ನಾಳೆಗೆ ನೀರು ಹೇಗೆ ಸೇವ್ ಮಾಡ್ಕೊಬೇಕು ಅಂತ ಇದಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು. ಅದೇ ನಾವು ಎಲ್ಲೇ ಹೋದ್ರೂ ಕಾಣಕ್ಕೆ ಸಿಗೋದು ಈ ರೀತಿಯ ಅದ್ಭುತವಾದ ಕೆರೆಗಳು. ಇದನ್ನ ಉಳಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ಕನ್ನಡಿಗರು ನಾವೇನಕ್ಕೆ ಪುಣ್ಯವಂತರು ಅಂತ ಹೇಳಿದ್ರೆ, ಈ ಕರ್ನಾಟಕದಲ್ಲಿ ನೀವು ಯಾವುದೇ ಭಾಗಕ್ಕೆ ಹೋಗಿ ಇಲ್ಲಿ ಸಿಗುವಂಥ ಕ್ಲೈಮೇಟ್ ಆಗಿರ್ಬೋದು, ಇಲ್ಲಿ ಸಿಗುವಂಥ ಕೃಷಿ ಆಗಿರ್ಬೋದು, ಇಲ್ಲಿ ವರ್ಷದಲ್ಲಿ ಎಲ್ಲ ಟೈಮಲ್ಲೂ ನಿಮಗೆ ಕೃಷಿ ಮಾಡುವಂತಹ ಭೂಮಿಗಳೇ ಇರೋದು. ಕೆಲವು ಕಡೆ ಮಾತ್ರ ಉತ್ತರ ಕರ್ನಾಟಕದ ಕೆಲವು ಭಾಗದಲ್ಲಿ ಅಷ್ಟೇನೆ ಸ್ವಲ್ಪ ನೀರಾವರಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಅನ್ನೋ ಥರ ಕಂಡೀಷನ್ ಇದೆ. ಅದು ಬಿಟ್ಟರೆ ಎಲ್ಲ ಕಡೆನೂ ಇಂಡಸ್ಟ್ರಿಯಲ್ ಆಗಿರ್ಬೋದು, ಕೃಷಿ ಆಗಿರ್ಬೋದು, ಮೀನುಗಾರಿಕೆ ಆಗಿರ್ಬೋದು, ಎಲ್ಲ ಕಡೆನೂ ಕಂಫರ್ಟಬಲ್ ಭೂಮಿ ಅಂತ ಇದ್ದರೆ ಅದು ಕರ್ನಾಟಕನೇ. ಅದಕ್ಕೆ ನಾವು ತುಂಬ ಪುಣ್ಯವಂತರು.
ಕೆರೆ ತುಂಬಾನೇ ದೊಡ್ಡದಾಗಿದೆ, ಆದರೆ ಸ್ವಲ್ಪ ಒಂದು ಅರ್ಧ ಪಾಟಲ್ಲಿ ಅಷ್ಟೇ ನೀರಿದೆ, ಉಳಿದಿರೋದೆಲ್ಲ ಈ ರೀತಿ ಖಾಲಿ ಜಾಗ ಆಗ್ಬಿಟ್ಟಿದೆ. ಬಟ್ ಇದ್ರ ಪಕ್ಕದಲ್ಲೇ ಕೆರೆ ದಂಡೆಯಲ್ಲೇ ಇರುವಂಥ ಈ ರೋಡ್ ಇದೆಯಲ್ಲ, ಸೂಪರ್ ಆಗಿದೆ. ಹೊಸ ರೋಡ್ ಅನಿಸುತ್ತೆ, ತುಂಬಾನೇ ಚೆನ್ನಾಗಿದೆ. ಈ ಲೆಫ್ಟ್ ಸೈಡಲ್ಲಿ ಸಿಗುವಂಥ ಕೆರೆ, ಈ ಕಡೆ ಇರುವಂಥ ಕೃಷಿ ಜಾಗಗಳು, ಇದನ್ನ ನೋಡಿಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ದಾಗೇನೆ ಸ್ವಲ್ಪ ಸಡನ್ ಆಗಿ ಒಂದು ಆಫ್ ರೋಡ್ ಬಂದ್ಬಿಡುತ್ತೆ. ರೋಡ್ ಇನ್ನೂ ಅಲ್ಲಿಂದ ಮುಂದೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ತೀನಿ. ಹಾಗಾಗ್ಬಿಟ್ಟು ಪಾಪ ಈ ಬೈಕ್ ರೈಡರ್ಸ್ ಎಲ್ಲ ಗೊತ್ತಿಲ್ಲದೇನೆ ಬಿದ್ದು ಬಿಡ್ತಾ ಇದ್ದಾರೆ. ಯಾಕಂದ್ರೆ ಈ ರೋಡಲ್ಲಿ ತುಂಬಾ ಫಾಸ್ಟಾಗಿ ಬಂದಿರ್ತಾರೆ, ಬಟ್ ಗೊತ್ತಿಲ್ದಂಗೆನೆ ಈ ಥರ ಆಫ್ ರೋಡ್ ಬಂದ್ಬಿಡುತ್ತೆ, ರೋಡ್ ಸರಿ ಇಲ್ಲ. ಹಾಗಾಗ್ಬಿಟ್ಟು ಸ್ಪೀಡ್ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ, ಹಾಗಾಗ್ಬಿಟ್ಟು ಬಿದ್ದು ಬಿಡ್ತಾ ಇದ್ರು. ಸ್ವಲ್ಪ ಈ ಥರ ರೋಡ್ಗಳಲ್ಲಿ ಬರುವಾಗ ಒಳ್ಳೆ ರೋಡ್ ಇದೆ ಅಂತ ನೀವು ತುಂಬ ಫಾಸ್ಟಲ್ಲಿ ಬರ್ತೀರಾ, ಬಟ್ ಕೇರ್ಫುಲ್ಲಾಗಿ ಬನ್ನಿ. ನಾವು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು ಡೆಸ್ಟಿನೇಷನ್ ಆಲ್ಮೋಸ್ಟ್ ರೀಚ್ ಆಗ್ತಾ ಇದೆ. ಈ ಹೈವೇಯಿಂದ ಲೆಫ್ಟ್ ತಗೊಂಡ್ರೆ ಒಂದು village ರೋಡಲ್ಲೇ ಬರಬೇಕು, ಒನ್ ವೇ ರೋಡ್ ಇದೆ. ಸೊ ಇದ್ರೊಳಗಡೆ ಒಂದು 6 to 10 kilometers ಒಳಗಡೆ ತುಂಬ ಬರಬೇಕು ಅಂತ ಹೇಳಿದರು. ಸೊ ಆ ಥರ ಇವಾಗ ಮುಂದ್ಗಡೆ ಕಾಣಿಸ್ತಾ ಇದೆ ನೋಡಿ, ಅದೇ ಬೆಟ್ಟನೇ, ಬೆಟ್ಟ ಇರೋದು. ಆ ಬೆಟ್ಟದ ಮೇಲೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನನಗಂತೂ ಗ್ಯಾರಂಟಿ ಇಲ್ಲ, ಬೈಕ್ ಅಷ್ಟು ಮೇಲೆ ತಗೊಂಡು ಹೋಗೋಕ್ಕಾಗುತ್ತೆ ಇಲ್ಲ, ಅಲ್ಲಿ ಪರ್ಮಿಷನ್ ಇದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಯಾರೋ ಒಬ್ಬರು ಹೇಳಿರೋದನ್ನ ಕೇಳಿ ನಾವು ಬರ್ತಾ ಇದ್ದೀವಿ. ನೋ ಪ್ರಾಬ್ಲಮ್, ಅಲ್ಲಿ ಬೈಕ್ ತೊಗೊಂಡೋಗಕ್ಕಾಗಲಿಲ್ಲ ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಎಷ್ಟಾಗುತ್ತೆ ಅಷ್ಟು ಮೇಲೆ ಹೋಗೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಏನು ಅಂದ್ಕೊಂಡಿದ್ದೆ ಅದೇ ನಿಜ ಆಯಿತು. ಇಲ್ಲಿ ಅಲೋ ಇಲ್ಲ ಅಂತೆ, ಅಲೋ ಮಾಡೋದಿಲ್ಲ ಅಂತೆ. ಬೈಕರ್ಸ್ ಎಲ್ಲ ಹೋಗಿ ರಿಟರ್ನ್ ಬರ್ತಾ ಇದ್ರು. ಇಲ್ಲಿ ಟ್ರೆಕ್ಕಿಂಗ್ ಮಾತ್ರ ಇರೋದಂತೆ, ಅದನ್ನು ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಬೆಳಿಗ್ಗೆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಅಷ್ಟೇ ಇಲ್ಲಿ ಬಿಡ್ತಾರಂತೆ. ಬಿಡಲ್ಲ ಮೇಲೆ, ಅದು ಆನ್ಲೈನ್ ಟ್ರೆಕ್ಕಿಂಗ್ ಅಷ್ಟೇನೆ. ಆನ್ಲೈನ್ ಬುಕ್ ಮಾಡ್ಕೊಂಡು ಬೆಳಿಗ್ಗೆ ಬರಬೇಕು. ಇಲ್ಲ ಇಲ್ಲ, ಬಿಡಲ್ಲ ಇವಾಗ, ಏನೂ ಇಲ್ಲ, ಆಪ್ಷನ್ನೇ ಇಲ್ಲ ಅಲ್ಲಿ. ಹಾಂ, ಹೆಂಗೆ ಎಷ್ಟೇ UPI ಇರಲಿ, ಎಷ್ಟೇ ಆನ್ಲೈನ್ ಪೇಮೆಂಟ್ಸ್ ಏನೇ ಇರಲಿ, ನಾವು ಒಂದು ಕಡೆ ಹೋಗುವಾಗ ನಮ್ಮ ಕೈಯಲ್ಲಿ ಕ್ಯಾಶ್ ಇದ್ದಾಗ ಅದ್ರದ್ದು ವ್ಯಾಲ್ಯೂ ಏನು ಅನ್ನೋದು ಇವಾಗ ಆ ತಾಯಿನ ನೋಡಿದಾಗ ಗೊತ್ತಾಯಿತು. ಪಾಪ ಏನೋ ಒಂದು ಕೇಳಿದ್ರು ಎಲೆ ಅಡಿಕೆಗೋ ಏನಕ್ಕೋ, ಬಟ್ ಅದು ನನಗೆ ಕೊಡಲಿಕ್ಕೆ ಆಗಿದ್ದು ಆ ಕ್ಯಾಶ್ ಇದ್ದಿದ್ದಕ್ಕೆ. ಬಟ್ ನಮ್ಮ ಹತ್ರ UPI online ಏನೇ ಇದ್ರೂ ಅಲ್ಲಿ ವರ್ಕ್ ಆಗಲ್ಲ. ಅದು 10 ಆಗಲಿ, 50 ಆಗಲಿ, 100 ಆಗಲಿ, ಅದು ತುಂಬಾ ವ್ಯಾಲ್ಯೂ ಇರುತ್ತೆ. ಅದಕ್ಕೆ ನಾವೆಲ್ಲಾದರೂ ಟ್ರಾವೆಲ್ ಮಾಡುವಾಗ ಮಿನಿಮಮ್ ಕ್ಯಾಶ್ ಅಂತ ಒಂದು ಕೈಯಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಎಲ್ಲ ಕಡೆ ವರ್ಕ್ ಆಗಲ್ಲ ಕ್ಯಾಶ್ ಅನ್ನೋದು, ಅದಕ್ಕಿರೋ ವ್ಯಾಲ್ಯೂನೇ ಬೇರೆ, ಅದು ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಸ್ಕಂದಗಿರಿ ಹಿಲ್ಸ್ ಏನಿದೆ ನಮ್ಮದು ಡೆಸ್ಟಿನೇಷನ್, ಅದು ಪ್ಲ್ಯಾನ್ ಫೇಲ್ಯೂರ್ ಆಯಿತು. ಸೊ ತುಂಬಾ ಟೈಮ್ ಇರೋದ್ರಿಂದ ನಾವು ಪ್ಲ್ಯಾನ್ ಮಾಡಿದ್ವಿ, ಹತ್ರದಲ್ಲೇ nandihils ಇರೋದ್ರಿಂದ nandihils ಹೋಗ್ಬಿಟ್ಟು ಅಲ್ಲಿಂದ ಮತ್ತೆ ರಿಟರ್ನ್ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗ ನಾವು ನೆಕ್ಸ್ಟ್ ನಮ್ಮ ಫ್ರೇಮ್ nandihils ಅಂತ ಪ್ಲ್ಯಾನ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ವಿ. ನಂದಿ ಊರು ಬರ್ತಾ ಇದ್ದಾಗೇನೆ ಒಂದು ದೊಡ್ಡ ದೇವಸ್ಥಾನ, ತುಂಬಾ ಹಳೆಯ ಒಂದು ದೇವಸ್ಥಾನ ಇದೆ. ಇದ್ರ ಹಿಸ್ಟ್ರಿ ಏನು ಅಂತ ಗೊತ್ತಿಲ್ಲ, ಯಾರಿಗಾದ್ರೂ ಇದ್ರ ಬಗ್ಗೆ ತಿಳಿದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ತುಂಬಾನೇ ದೊಡ್ಡ ಜಾಗದಲ್ಲಿದೆ, ತುಂಬಾ ಚೆನ್ನಾಗಿದೆ. ಈ ಕ್ಲೈಮೇಟ್ಗೂ ಆ ದೇವಸ್ಥಾನದ ಗೋಪುರಗಳಿಗೂ ತುಂಬಾ ಒಂದು ಒಳ್ಳೆ ಫ್ರೇಮ್ ಸಿಗ್ತಾ ಇತ್ತು. ನಮ್ಮ ಪೂರ್ವಜರಿಗೆ ಏನಾದರೂ ಒಂದು ನಮಸ್ಕಾರ ನಾವು ಮಾಡಬೇಕು ಅಂತಿದ್ರೆ ಅದು ಖಂಡಿತವಾಗಿಯೂ ನೋಡಿ, ಕಲ್ಲಿನಿಂದ ಮಾಡಿರುವಂತಹ ದೇವಸ್ಥಾನಗಳು, ಕಾಂಪೌಂಡ್ಗಳು. ಅಕಸ್ಮಾತ್ ಇದೆಲ್ಲ ಆ ಕಾಲದಲ್ಲಿ ಅವ್ರು ಮಾಡಿರ್ಲಿಲ್ಲ ಅಂದಿದ್ರೆ ಇವತ್ತೆಲ್ಲ ಇದು ಒಂದು ದೊಡ್ಡ ಗ್ರಾನೈಟ್ ಇಲ್ಲ ಅಂದ್ರೆ ಒಂದು ಮೈನಿಂಗ್ ಸ್ಪಾಟ್ ಆಗ್ತಾ ಇತ್ತು. ಬಟ್ ಅವರು ಅವತ್ತು ಮಾಡಿರುವಂತಹ ಕೆಲಸದಿಂದ ನೋಡಿ ಈ ಇಲ್ಲಿನ ಸಂಪತ್ತು ಇಲ್ಲೇ ಉಳ್ಕೊಳ್ಳಿಕ್ಕೆ ಅದು ದೊಡ್ಡ ಕಾರಣವಾಗಿದೆ. ಮತ್ತೆ ಈ ಭಾಗದಲ್ಲಿ ಒಂದು ಸ್ಪೆಷಲ್ ಏನಂತ ಹೇಳಿದ್ರೆ, ಇವಾಗ ಚಿಕ್ಕಮಂಗ್ಳೂರಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಮುಳ್ಳಯ್ಯನಗಿರಿ ಆ ಭಾಗದಲ್ಲಿ ವೆಸ್ಟರ್ನ್ ಘಾಟ್ಸ್ ನೋಡ್ಲಿಕ್ಕೆ ಇದೇ ತರನೇ ಇರುತ್ತೆ. ಬಟ್ ಅಲ್ಲಿರುವಂತಹ ಬೆಟ್ಟ ಗುಡ್ಡಗಳು ಬಿಳಿ ಮತ್ತೆ ಕೆಂಪು ಮಣ್ಣಿಂದ ಇರುತ್ತೆ. ಮತ್ತೆ ಅಲ್ಲೇ ಬೆಳೆಯುವಂತ ಒಂದು ಹುಲ್ಲುಗಾವಲಿದೆ, ಅದರಲ್ಲಿ ತುಂಬಿಕೊಂಡಿರುತ್ತೆ. ಬಟ್ ಈ ಕಡೆ ನಂದಿ ಹಿಲ್ಸ್ ಈ ಭಾಗದಲ್ಲಿ ಬಂದಾಗ ಇಲ್ಲಿ ಬರೀ ಬಂಡೆ ಕಲ್ಲುಗಳಿಂದ ಕೂಡಿರುವಂತಹ ಬೆಟ್ಟಗಳು ಕಾಣ್ಲಿಕ್ಕೆ ಸಿಗುತ್ತೆ. ಇದೇ ನೋಡಿ ಈ ಪ್ಲಾನೆಟ್ ಯಾವ ತರ ಪ್ಲಾನ್ ಮಾಡ್ಕೊಂಡಿದೆ ಅಂತ ಹೇಳಿದ್ರೆ, ಅದು ಎಲ್ಲಿ ಯಾವ ತರ ಬ್ಯಾಲೆನ್ಸಿಂಗ್ ಬೇಕು ಅಲ್ಲಿ ಆ ರೀತಿ ಅದನ್ನ ಮಾರ್ಪಾಡು ಮಾಡ್ಕೊಂಡ್ಬಿಟ್ಟಿದೆ. ಇದು ನಮ್ ಪ್ಲಾನೆಟ್ ಮಾಡಿರುವಂತದ್ದು. ಅಲ್ಲಿಗೂ ಇಲ್ಲಿಗೂ ಯಾವ ತರ ಡಿಫ್ರೆನ್ಸ್ ಕಾಣಿಸಕ್ ಸಿಗುತ್ತೆ ನೋಡಿ. ತುಂಬಾನೇ ಕರ್ವ್ ರೋಡ್ ಇರೋದ್ರಿಂದ ಬೈಕರ್ಸ್ಗಾಗ್ಲಿ ಯಾರೇ ಈ ರೋಡಲ್ಲಿ ಡ್ರೈವ್ ಮಾಡೋದಾದ್ರೂ ತುಂಬಾ ಸ್ಲೋ ಇರಲಿ, ಮಿರರ್ ಅಬ್ಸರ್ವೇಷನ್ ಇರಲಿ, ತುಂಬಾ ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ತುಂಬಾ ಡೌನ್ ಮತ್ತು ತುಂಬಾ ಅಪ್ ಆಗಿರೋದ್ರಿಂದ ಮೇಲ್ಗಡೆಯಿಂದ ಬರೋರು ಆಗಿರ್ಬೋದು, ಲೆಫ್ಟ್ ರೈಟು ಮೇಂಟೈನ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಮೇಲ್ಗಡೆನೆ ಬಂದ್ಬಿಡ್ತಾರೆ. ಸೊ ಇವಾಗ ನಾವು ಎಂಟ್ರಿ ಆಗಿದ್ದೀವಿ ನಂದಿ ಹಿಲ್ಸ್ನ ಎಂಟ್ರೆನ್ಸ್ ಹತ್ರ.
ಮೇಲ್ಗಡೆ ಬಂದಿದ ತಕ್ಷಣ ತುಂಬ ದೊಡ್ಡ ಪಾರ್ಕಿಂಗ್ ಸ್ಪೇಸ್ ಇದೆ. ಸೊ ಅಲ್ಲಿ ಬೈಕ್ ಆರ್ ಕಾರ್ ನೀವು ಪಾರ್ಕ್ ಮಾಡಿಕೊಂಡು ಅಲ್ಲೊಂದು ಟಿಕೆಟ್ ಕೌಂಟರ್ ಹತ್ರ ನೀವು ಟಿಕೆಟ್ ತಗೊಂಡು ಮೇಲ್ಗಡೆ ಬರಬೇಕು. ಕೆಳಗಡೆಯಿಂದ ಮೇಲ್ಗಡೆ ನೀವು ವಾಕಲ್ಲಿ ಬರಬೇಕು. ಮೇಲ್ಗಡೆ ಬಂದ ತಕ್ಷಣ ನಿಮಗೆ ಎಲ್ಲೆಲ್ಲಿ ಹೋಗಬೇಕು ಅನ್ನೋ ಆ ಪ್ಲೇಸ್ ಒಂದು ಎರಡು ಮೂರು ದಾರಿ ಇದೆ. ವ್ಯೂ ಪಾಯಿಂಟ್ ಎಲ್ಲಿದೆ ಅದನ್ನು ನಿಮ್ಗೆ ಅಲ್ಲಿ ತೋರಿಸಿರ್ತಾರೆ, ವ್ಯೂ ಪಾಯಿಂಟ್ಗೆ ಎಲ್ಲಿ ಹೋಗ್ಬೇಕು ಅಂತ. ಸೊ ಅಲ್ಲಿಂದ ನೀವು ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗುವಾಗ ನಿಮ್ಗೆ ಆ ಜಾಗ ಹೇಗಿದೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡಬೇಕಾಗಿಲ್ಲ. ಈ ಬ್ರಹ್ಮಾಂಡದಲ್ಲಿ ಎಳ್ಳಷ್ಟಿರುವ ಈ ಭೂಮಿಯಲ್ಲಿ ಕುಳಿತು ನಾ ಹೇಳಿದೆ ನಾ ಶ್ರೇಷ್ಠ, ಖಂಡಿತವಾಗಿಯೂ ನಾ ಶ್ರೇಷ್ಠ. ಇದ ನೋಡಿದಾಗ ನನಗೆ ತಿಳಿಯಿತು, ಇದನ್ನ ಮುಂದಿನ ಪೀಳಿಗೆಗೆ ಉಳಿಸಿದರೆ ಆಗ ನಾ ಖಂಡಿತವಾಗಿಯೂ ಶ್ರೇಷ್ಠ, ಖಂಡಿತವಾಗಿಯೂ ನಾ ಶ್ರೇಷ್ಠ.
ಇಲ್ಲ ಇಲ್ಲ. ಹಾಂ, ಅಲ್ಲಿ ಫೋಟೋ ಹೊಡಿತಿದಾರೆ ಬೈ.
ಓ ದೇವರೇ, ನಿನಗೆ ಸಾಷ್ಟಾಂಗ ನಮಸ್ಕಾರ. ಈ ಮಣ್ಣಿನಲ್ಲಿ ನೀಡಿದ ಜನ್ಮಕ್ಕಾಗಿಯೂ ಈ ನನ್ನ ಎರಡು ಕಣ್ಣಿಗಾಗಿಯೂ ಖಂಡಿತವಾಗಿಯೂ ನಿನಗೆ ನನ್ನದೊಂದು ಸಾಷ್ಟಾಂಗ ನಮಸ್ಕಾರ. ಕೆಲವರು ಕೇಳಿದರು, ಈ ರೀತಿಯ ಪಯಣದಿಂದ ನಿನಗೆ ದೊರೆತಂಥ ಲಾಭವೇನು? ಖಂಡಿತವಾಗಿಯೂ ಈ ರೀತಿಯ ಪಯಣದಿಂದ ನಾನು ಕಳೆದುಕೊಂಡದ್ದೇನೂ ಇಲ್ಲ. ನನ್ನ ಮನಸ್ಸು, ನನ್ನ ಕಣ್ಣುಗಳು ಕಂಡಂತಹ ಆ ಅನುಭವಗಳು ಖಂಡಿತವಾಗಿಯೂ ಅದು ನನಗೆ ಮಾತ್ರ ಸ್ವಂತ. ಅಲ್ಲದೆ ಈ ಬ್ರಹ್ಮಾಂಡದಲ್ಲಿರುವ ಈ ಭೂಮಿಯ ಸೌಂದರ್ಯವನ್ನು ನಾನು ನನ್ನ ಮುಂದಿನ ಪೀಳಿಗೆಗೆ ಉಳಿಸಿಕೊಡಬೇಕೆಂಬ ಜ್ಞಾನ ನನ್ನ ಮನದಲ್ಲಿ ಆಳವಾಗಿ ಉಳಿದಿದೆ. ಅದಕ್ಕಾಗಿ ನಾನು ಖಂಡಿತವಾಗಿಯೂ ನನ್ನ ಪಯಣವನ್ನು ಮುಂದುವರಿಸುತ್ತೇನೆ. ಎಂದಿಗೂ ಎಂದೆಂದಿಗೂ ನನ್ನ ಪಯಣ ಮುಂದುವರಿಯುತ್ತಲೇ ಇರುತ್ತದೆ. ಸೂಪರ್ ಎಕ್ಸ್ಪೀರಿಯನ್ಸ್, ಅದನ್ನು ನನಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗ್ತಾನೇ ಇಲ್ಲ. ಎಲ್ಲ ಸರಿನೂ ಹೇಳ್ತೀನಿ, ತುಂಬ ಸಣ್ಣ ವೀಡಿಯೋ ಅಂತ ಹೇಳ್ಬಿಟ್ಟು, ಬಟ್ ನೋಡಿದರೆ 20 ನಿಮಿಷ ಆಗೇ ಇರುತ್ತೆ. ಮತ್ತು ಇನ್ನೊಂದು ವಿಷಯ ಏನು ಹೇಳಬೇಕು ಅಂತ ಹೇಳಿದರೆ, ಯಾರಿಗಾದರೂ ಸೀರಿಯಸ್ ಆಗಿ ಟ್ರಿಪ್ ಮಾಡಬೇಕು, ಒನ್ ಡೇ ಟ್ರಿಪ್ ಹೋಗಬೇಕು ಅಂತ ಏನಾದರೂ ಮನಸ್ಸಿದ್ರೆ, ನಾವು ನೆಕ್ಸ್ಟ್ ಟ್ರಿಪ್ ಹೋಗುವಾಗ ನಮ್ಮ ಜೊತೆ ಜಾಯ್ನ್ ಆಗಿ ನಮಗೆ ಕಮೆಂಟ್ ಮಾಡಿ ಹೇಳಿ. ಒಂದು ಒನ್ ಡೇ ಟ್ರಿಪ್ ಏನಾದರೂ ನೀವು ಪ್ಲ್ಯಾನ್ ಮಾಡಿ ನಿಜವಾಗ್ಲೂ ನಿಮ್ಮ ಹತ್ರ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಏನಾದರೂ ಇದ್ದರೆ ಖಂಡಿತ ನಾವು ಹೋಗ್ತಾ ಇರ್ತೀವಿ. ಸೊ ನಮ್ಮ ಜೊತೆ ಜಾಯ್ನ್ ಆಗ್ಬೋದು. ನಾರ್ಮಲಿ ಎಲ್ಲ ವೀಡಿಯೋದಲ್ಲೂ ಹೇಳೋ ಥರ ನಮ್ಮ ವೀಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಏನಾದರೂ ಕೊರತೆಗಳಿದ್ದರೆ ನಮಗೆ ಕಮೆಂಟ್ ಮಾಡಿ ಹೇಳಿ. Thank you.